ಅನುದಿನದ ಪರಲೋಕ ಮನ್ನಾ, ಸೆಪ್ಟೆಂಬರ್ ಆರು. ಯಾವ ಕೇಡು ನಿನಗೆ ಸಂಭವಿಸದು. ಕೀರ್ತನೆಗಳು ತೊಂಬತ್ತೊಂದು ಹತ್ತು. ಯಾವ ವಿಷಯದಲ್ಲಿಯಾಗಲಿ ಏನೇ ಆದರೂ ನಮಗೆ ಹಾನಿಯಾಗುವುದಿಲ್ಲ. ನಮ್ಮ ದಿನನಿತ್ಯದ ಜೀವನದಲ್ಲಿ ಶಾರೀರಿಕವಾಗಿ ಅಥವಾ ಲೌಕಿಕವಾಗಿರುವ ಹಲವು ವಿಷಯಗಳು ನಮಗೆ ವಿರುದ್ಧವಾಗಿ ಸಂಭವಿಸಬಹುದು. ಆದರೆ ನಾವು ಈ ಶರೀರದಲ್ಲಿದ್ದರೂ ನೂತನ ಸೃಷ್ಟಿಗಳಾಗಿದ್ದೇವೆಂದು ಮರೆಯಬಾರದು. ಏಕೆಂದರೆ ಕರ್ತನು ತಕ್ಕ ಸಮಯದಲ್ಲಿ ತಾನು ಮಾಡಿದ ವಾಗ್ದಾನದ ಪ್ರಕಾರ ತನ್ನ ರಾಜ್ಯಕ್ಕೆ ಬಾಧ್ಯರಾಗುವವರನ್ನು ಅನುಗ್ರಹಿಸುವನೇ ಹೊರತು ನಮ್ಮ ಶಾರೀರಿಕ ಆಸೆಗಳನ್ನು ಪೂರೈಸುವುದಿಲ್ಲ. ಹೀಗಿರುವಲ್ಲಿ ಯಾವುದೇ ಬಾಹ್ಯ ವಿಚಾರಗಳು ನಮ್ಮ ನೈಜವಾದ ಹಿತಕ್ಕೆ ಮಧ್ಯಸ್ಥಿಕೆಯಾಗಿ ಬರುವುದಿಲ್ಲ. ನಮ್ಮ ಆತ್ಮಿಕ ಹಿತಕ್ಕಾಗಲಿ ಅಥವಾ ಕರ್ತನನ್ನು ನಂಬಿದ ದೇವ ಜನರಿಗೆ ಮಾಡಿದ ಮಹಿಮೆಯುಳ್ಳ ರಾಜ್ಯವನ್ನು ಪಡೆಯುವುದಕ್ಕಾಗಲಿ ದೇವರು ಅಡ್ಡಿಪಡಿಸುವುದಿಲ್ಲ. ಆದರೆ ಕರ್ತನಲ್ಲಿ ನಾವಿಟ್ಟಿರುವ ವಿಶ್ವಾಸ ಮತ್ತು ನಂಬಿಗಸ್ತಿಕೆಗಳಿಂದ ದೂರವಾಗಿ ಅದನ್ನು ಕಳೆದುಕೊಂಡರೆ ಆತನು ನಮ್ಮನ್ನು ಪ್ರೀತಿಸಿ ನಮಗೆ ವಾಗ್ದಾನ ಮಾಡಿರುವ ಆಶೀರ್ವಾದಗಳಿಂದ ದೂರವಾಗುತ್ತೇವೆ. ರೀಪ್ರಿಂಟ್ ನಂಬರ್ ಮೂರು ಸಾವಿರದ ಎರಡು ನೂರ ಮೂವತ್ತೆರಡು.
ಈ ಆಳವಾದ ಅಧ್ಯಯನಕ್ಕೆ ಸ್ವಾಗತ. ಇವತ್ತು ನಾವು ಆ, ಡೈಲಿ ಹೆವೆನ್ಲಿ ಮನ್ನಾದಿಂದ ಸೆಪ್ಟೆಂಬರ್ ಆರರ ಒಂದು ಆಯ್ದ ಭಾಗವನ್ನ ನೋಡ್ತಾ ಇದ್ದೀವಿ.
ಹ್ಮ್
ಇದರ ಮುಖ್ಯ ಗಮನ ಕೀರ್ತನೆ ತೊಂಬತ್ತೊಂದು ಹತ್ತು, ಯಾವ ಕೇಡು ನಿನಗೆ ಸಂಭವಿಸದು ಅಂತ.
ಹೌದು, ಬಹಳ ಜನರಿಗೆ ಗೊತ್ತಿರೋ ತುಂಬಾ ಇಷ್ಟವಾದ ವಚನ ಅದು.
ಹೌದು, ಮೊದಲ ನೋಟಕ್ಕೆ ಇದೊಂದು ಅಬ್ಬಾ ಎಂಥ ಸಂಪೂರ್ಣ ಭರವಸೆ ಅಂತ ಅನ್ಸುತ್ತೆ ಅಲ್ವಾ?
ಖಂಡಿತವಾಗಿ.
ಆದ್ರೆ ಈ ಮೂಲ ಸ್ವಲ್ಪ ಬೇರೆ ತರ ಹೇಳ್ತಾ ಇದೆ ಅಂತ ನನಗನ್ಸ್ತು. ಸ್ವಲ್ಪ ಆಶ್ಚರ್ಯನೇ ಆಯ್ತು.
ಹೌದು, ನೀವು ಹೇಳಿದ್ದು ಸರಿ. ಸಾಮಾನ್ಯವಾಗಿ ಇದನ್ನ ಲೌಕಿಕ ಕಷ್ಟಗಳಿಂದ, ಅಂದ್ರೆ ಕಾಯಿಲೆ, ದುಡ್ಡಿನ ಸಮಸ್ಯೆ, ಅಪಘಾತ ಇಂಥವುಗಳಿಂದ ಪೂರ್ತಿ ರಕ್ಷಣೆ ಅಂತ ಅಂದ್ಕೊಳ್ತಾರೆ.
ಹೌದು ಹೌದು.
ಆದರೆ ಈ ನಿರ್ದಿಷ್ಟ ವ್ಯಾಖ್ಯಾನ ಆಕ್ಚುಲಿ ಹಾಗಲ್ಲ, ಇದರ ನಿಜವಾದ ಅರ್ಥ ಇನ್ನೂ ಆಳವಾಗಿದೆ ಅಂತ ಹೇಳುತ್ತೆ.
ಓ.
ಇಲ್ಲಿ ಕೇಡು ಅಂದ್ರೆ ಏನು ಅಂತ ನಾವು ಮತ್ತೆ ಯೋಚನೆ ಮಾಡಬೇಕು ಅಂತ ಇದು ಪ್ರೇರೇಪಿಸುತ್ತೆ.
ಇದು ಹ್ಮ್ ತುಂಬಾ ಕುತೂಹಲ ಕೆರಳಿಸುತ್ತೆ. ಯಾಕೆಂದ್ರೆ ನಿಜ ಜೀವನದಲ್ಲಿ ನೋಡಿದ್ರೆ ನಂಬಿಕೆ ಇಟ್ಟವರ ಜೀವನದಲ್ಲೂ ಕಷ್ಟಗಳು, ನಷ್ಟಗಳು, ಅನಾರೋಗ್ಯ ಎಲ್ಲ ಬರುತ್ತೆ ಅಲ್ವಾ?
ಖಂಡಿತ ಬರುತ್ತೆ.
ಹಾಗಾದ್ರೆ ಈ ವಾಗ್ದಾನಕ್ಕೂ ಜೀವನದ ಈ ಕಹಿ ಸತ್ಯಗಳಿಗೂ ಹೇಗೆ ಹೇಗೆ ಸಂಬಂಧ ಕಲ್ಪಿಸುತ್ತೆ ಈ ಮೂಲ? ವಾಗ್ದಾನ ಕೆಲವೊಮ್ಮೆ ಸುಳ್ಳಾಗುತ್ತಾ?
ಹ್ಮ್ ಹ್ಮ್ ವಾಗ್ದಾನ ಸುಳ್ಳಾಗುತ್ತೆ ಅಂತಲ್ಲ, ಆದ್ರೆ ಅದರ ಅರ್ಥ, ಅದರ ವ್ಯಾಪ್ತಿ ನಾವು ಅಂದ್ಕೊಂಡಿರೋದಕ್ಕಿಂತ ಬೇರೆ ಇದೆ ಅಂತ ಈ ಮೂಲ ವಾದಿಸುತ್ತೆ.
ಸರಿ.
ಇಲ್ಲಿ ಒಂದು ಮುಖ್ಯವಾದ ವ್ಯತ್ಯಾಸವನ್ನ ಗುರುತಿಸಿದ್ದಾರೆ. ಅಂದ್ರೆ ನಂಬಿಕೆಯುಳ್ಳವರು ತಮ್ಮ ಶಾರೀರಿಕ ಹಿತಾಸಕ್ತಿಗಳು, ಹೌದು, ಅಂದ್ರೆ ದೇಹಕ್ಕೆ ಸಂಬಂಧಪಟ್ಟಿದ್ದು, ಸೌಕರ್ಯ ಅಥವಾ ದೈನಂದಿನ ವ್ಯವಹಾರಗಳು, ಇವುಗಳಿಗೆ ಸಂಬಂಧಪಟ್ಟ ಹಾಗೆ ಅಡೆತಡೆಗಳು, ನಷ್ಟಗಳು ಆಗಬಹುದು ಅಂತ ಮೂಲ ಒಪ್ಕೊಳ್ಳುತ್ತೆ.
ಶಾರೀರಿಕ. ಓ, ಹಾಗಂದ್ರೆ ನಮ್ಮ ಆರೋಗ್ಯ, ಹಣಕಾಸು ಅಥವಾ ನಮ್ಮ ಪ್ಲಾನ್ಸ್ ಅವುಗಳಲ್ಲಿ ತೊಂದರೆ ಬರಬಹುದು.
ಹೌದು, ಆದರೆ ಈ ವ್ಯಾಖ್ಯಾನದ ಪ್ರಕಾರ ಅದು ವಾಗ್ದಾನ ತಡೆಯುತ್ತೆ ಅಂತ ಹೇಳೋ ನಿಜವಾದ ಕೇಡು ಅಲ್ಲ.
ಓಕೆ, ಇದು ಇದು ದೊಡ್ಡ ಬದಲಾವಣೆ ದೃಷ್ಟಿಕೋನದಲ್ಲಿ. ಹಾಗಾದ್ರೆ ನಮ್ಮ ಭೌತಿಕ ಸೌಕರ್ಯ, ದಿನನಿತ್ಯದ ಯೋಜನೆಗಳ ರಕ್ಷಣೆ ಬಗ್ಗೆ ಇದೆಲ್ಲ ಅಂದ್ರೆ ವಾಗ್ದಾನ ಯಾದ್ರ ಬಗ್ಗೆ ಇದೆ? ಅದು ತಡೆಯೋ ಕೇಡು ಯಾವುದು?
ಹ್ಮ್ ಇದರ ಮುಖ್ಯ ಗಮನ ಇರೋದು ನಮ್ಮ ಆಧ್ಯಾತ್ಮಿಕ ಯೋಗಕ್ಷೇಮದ ಮೇಲೆ ಮತ್ತೆ ನಮ್ಮ ಶಾಶ್ವತ ಭವಿಷ್ಯದ ಮೇಲೆ.
ಆಧ್ಯಾತ್ಮಿಕ.
ಹೌದು, ಈ ಮೂಲ ಓದುಗರಿಗೆ ನೆನಪಿಸುತ್ತೆ, ನಾವು ಶರೀರದಲ್ಲಿಲ್ಲ, ಆತ್ಮದಲ್ಲಿದ್ದೇವೆ ಮತ್ತು ನಾವು ಹೊಸ ಸೃಷ್ಟಿಗಳು ಅಂತ.
ಹೊಸ ಸೃಷ್ಟಿಗಳು. ಹ್ಮ್.
ಅಂದ್ರೆ ನಮ್ಮ ನಿಜವಾದ ಗುರುತು, ನಮ್ಮ ಅಸ್ತಿತ್ವದ ಮುಖ್ಯ ಭಾಗ ಆಧ್ಯಾತ್ಮಿಕವಾದದ್ದು. ಹಾಗಾಗಿ ಈ ವ್ಯಾಖ್ಯಾನದ ಪ್ರಕಾರ ನಮಗೆ ತಟ್ಟಲಾರದ ಕೇಡು ಅಂದ್ರೆ ದೇವರ ಜೊತೆಗಿನ ನಮ್ಮ ಸಂಬಂಧಕ್ಕೆ ಶಾಶ್ವತವಾಗಿ ಹಾನಿ ಮಾಡುವಂಥದ್ದು.
ಓ.
ಅಥವಾ ಆತನ ರಾಜ್ಯವನ್ನ ಸೇರೋದಕ್ಕೆ ಅಡ್ಡಿ ಮಾಡುವಂಥದ್ದು. ಹೊರಗಿನ ಕಷ್ಟಗಳು ಆ ರೀತಿಯ ಹಾನಿ ಮಾಡಕ್ ಸಾಧ್ಯವಿಲ್ಲ ಅಂತ ಇದರರ್ಥ.
ಓಹೋಹೋ, ಹಾಗಾದ್ರೆ ಹೊಸ ಸೃಷ್ಟಿಗಳು ಅನ್ನೋದು ನಮ್ಮ ಮೂಲ ವಾಸ್ತವತೆ ಆಧ್ಯಾತ್ಮಿಕ ಅನ್ನೋದನ್ನ ಒತ್ತಿ ಹೇಳುತ್ತೆ ಮತ್ತು ಅದೇ ಅಂತಿಮವಾಗಿ ರಕ್ಷಿಸಲ್ಪಡುತ್ತೆ.
ಖಚಿತವಾಗಿ.
ಅಂದ್ರೆ ನಿಜವಾದ ಕೇಡು ಶಾರೀರಿಕ ತೊಂದರೆ ಅಲ್ಲ, ಅದು ಆಧ್ಯಾತ್ಮಿಕವಾಗಿ ದೇವರಿಂದ ದೂರ ಆಗೋದು ಅಥವಾ ನಾಶ ಆಗೋದು. ಇದು ವಿಶ್ವವನ್ನೇ ಬೇರೆ ರೀತಿ ನೋಡುವ ಹಾಗೆ ಮಾಡುತ್ತೆ.
ಹೌದು ಹೌದು. ಹೊರಗಿನ ವಿಷಯಗಳು ಅಂದ್ರೆ ಹಿಂಸೆ, ನಷ್ಟ, ಕಷ್ಟಗಳು ಅವು ನೇರವಾಗಿ ನಮ್ಮನ್ನ ದೇವರ ಪ್ರೀತಿಯಿಂದ, ಆತನ ವಾಗ್ದಾನಗಳಿಂದ ಬೇರೆ ಮಾಡಕ್ಕಾಗಲ್ಲ ಅಂತ ಈ ಮೂಲ ಸೂಚಿಸುತ್ತೆ.
ಸರಿ.
ಆದ್ರೆ ಒಳಗಿನ ಅಂದ್ರೆ ಆಂತರಿಕವಾದ ಎರಡು ವಿಷಯಗಳು ಹಾಗೆ ಮಾಡ್ಬೋದು ಅಂತ ಎಚ್ಚರಿಸುತ್ತೆ.
ಹಾ, ಆಂತರಿಕ ವಿಷಯಗಳ?
ಹೌದು, ಇಲ್ಲಿಯೇ ವಾಗ್ದಾನದ ಕಂಡೀಷನಲ್ ನೇಚರ್ ಅಂದ್ರೆ ಷರತ್ತುಬದ್ಧ ಸ್ವಭಾವ ಬರೋದು.
ಷರತ್ತುಗಳು, ಅದು ತುಂಬಾ ಮುಖ್ಯ. ಯಾವವು ಅವು?
ಈ ಮೂಲ ಎರಡು ವಿಷಯಗಳನ್ನು ಹೇಳುತ್ತೆ. ಒಂದು, ಕಷ್ಟ ಬಂದಾಗ ದೇವರ ಮೇಲೆ ನಂಬಿಕೆ ಕಳ್ಕೊಳ್ಳೋದು.
ಹ್ಮ್.
ಎರಡು, ಉದ್ದೇಶಪೂರ್ವಕವಾಗಿ ಅಂದ್ರೆ ಗೊತ್ತಿದ್ದು ದೇವರಿಗೆ ಅವಿಧೇಯರಾಗಿ ನಡೆಯೋದು.
ಓ.
ಈ ಮೂಲದ ಪ್ರಕಾರ ಇವು ಮಾತ್ರ ನಿಜವಾದ ಆಧ್ಯಾತ್ಮಿಕ ಕೇಡನ್ನ ತರಬಲ್ಲವು ಮತ್ತು ಆ ಭದ್ರತೆಯಿಂದ ನಮ್ಮನ್ನ ಬೇರ್ಪಡಿಸಬಹುದು. ನಂಬಿಕೆ ವಿಧೇಯತೆ ಇರೋವರೆಗೂ ಆ ಭರವಸೆ ಗಟ್ಟಿಯಾಗಿರುತ್ತೆ.
ಹಾಗಾದ್ರೆ ರಕ್ಷಣೆ ಆಟೋಮ್ಯಾಟಿಕ್ ಅಲ್ಲ, ಅದನ್ನ ನಾವು ಸಕ್ರಿಯವಾಗಿ ನಂಬಿಕೆ ಇಟ್ಟು ವಿಧೇಯರಾಗಿರೋ ಆಯ್ಕೆ ಮೂಲಕ ಕಾಪಾಡ್ಕೋಬೇಕು.
ಹೌದು.
ಇದು ಬಿರುಗಾಳಿ ಬರದ ಹಾಗೆ ತಡೆಯೋದಕ್ಕಿಂತ ನಾವು ದಾರಿಯಲ್ಲಿ ಸರಿಯಾಗಿ ಹೋದ್ರೆ ನಮ್ಮ ಹಡಗು, ಅಂದ್ರೆ ನಮ್ಮ ಆಧ್ಯಾತ್ಮಿಕ ವ್ಯಕ್ತಿತ್ವ ಮುಳುಗದ ಹಾಗೆ ನೋಡ್ಕೊಳ್ಳೋ ಭರವಸೆ ಇದ್ದ ಹಾಗೆ ಅನ್ಸುತ್ತೆ.
ಹ್ಮ್, ಚೆನ್ನಾಗಿ ಹೇಳಿದ್ರಿ. ಈ ವ್ಯಾಖ್ಯಾನ ನಿಜವಾದ ಭದ್ರತೆಯ ಮೂಲವನ್ನ ಹೊರಗಿನ ಪರಿಸ್ಥಿತಿಗಳಿಂದ ನಮ್ಮ ಒಳಗಿನ ಸ್ಥಿತಿಗೆ ಬದಲಾಯಿಸುತ್ತೆ. ಅಂದ್ರೆ ದೇವರ ಜೊತೆಗಿನ ನಮ್ಮ ಸಂಬಂಧಕ್ಕೆ.
ಸರಿ.
ಇದು ಸುರಕ್ಷತೆ ಅಂದ್ರೆ ಕಷ್ಟ ಇಲ್ದಿರೋದಲ್ಲ, ಬದಲಿಗೆ ನಂಬಿಕೆ ಮತ್ತು ವಿಧೇಯತೆ ಇರೋ ಹೃದಯಕ್ಕೆ ದೇವರು ಕೊಟ್ಟಿರೋ ಆಧ್ಯಾತ್ಮಿಕ ವಾಗ್ದಾನಗಳು ಮುರಿಯಲಾಗದ್ದು ಅಂತೇಳುತ್ತೆ.
ಸರಿ, ಹಾಗಾದ್ರೆ ಈ ಆಳವಾದ ಅಧ್ಯಯನದ ಮುಖ್ಯ ಒಳನೋಟವನ್ನ ಇನ್ನೊಂದ್ಸಾರಿ ಸ್ಪಷ್ಟಪಡಿಸೋಣ. ಈ ಸೆಪ್ಟೆಂಬರ್ ಆರರ ಡೈಲಿ ಹೆವೆನ್ಲಿ ಮನ್ನಾದ ವ್ಯಾಖ್ಯಾನದ ಪ್ರಕಾರ ಯಾವ ಕೇಡು ನಿನಗೆ ಸಂಭವಿಸದು ಅನ್ನೋ ವಾಗ್ದಾನ ಅದು ಲೌಕಿಕವಾಗಿ ಕಷ್ಟಗಳೇ ಬರದ ಜೀವನದ ಬಗ್ಗೆ ಅಲ್ಲ.
ಅಲ್ಲವೇ ಅಲ್ಲ.
ಬದಲಿಗೆ ಇದು ಒಂದು ಆಳವಾದ ಆಧ್ಯಾತ್ಮಿಕ ಭದ್ರತೆಯ ಭರವಸೆ. ನಾವು ನಂಬಿಕೆ ಮತ್ತು ವಿಧೇಯತೆಯನ್ನ ಕಾಪಾಡ್ಕೊಂಡ್ರೆ ಹೊರಗಿನ ಯಾವ ವಿಷಯವೂ ದೇವರ ಜೊತೆಗಿನ ನಮ್ಮ ಸಂಬಂಧವನ್ನಾಗಲಿ ನಮ್ಮ ಶಾಶ್ವತವಾದದ್ದನ್ನಾಗಲಿ ನಾಶ ಮಾಡಕ್ಕಾಗಲ್ಲ ಅಂತ ಗ್ಯಾರಂಟಿ ಕೊಡುತ್ತೆ.
ಹೌದು. ಇದನ್ನ ದೊಡ್ಡ ಚಿತ್ರದಲ್ಲಿ ನೋಡೋದಾದ್ರೆ ಈ ವ್ಯಾಖ್ಯಾನ ಜೀವನದ ಕಷ್ಟಗಳನ್ನ ಎದುರಿಸೋಕೆ ಒಂದು ಬೇರೆ ರೀತಿಯ ದಾರಿಯನ್ನು ತೋರಿಸುತ್ತೆ.
ಹೇಗೆ?
ಅಂದ್ರೆ ಕಷ್ಟಗಳು ಬಂದಾಗ ಅಯ್ಯೋ ದೇವರ ವಾಗ್ದಾನ ಸುಳ್ಳಾಯ್ತು ಅಂತ ಅಂದ್ಕೊಳ್ಳೋದಕ್ಕಿಂತ ಅವುಗಳನ್ನ ನಮ್ಮ ಅಂತಿಮ ಆಧ್ಯಾತ್ಮಿಕ ಸುರಕ್ಷತೆಯ ವಾಗ್ದಾನ ಸ್ಥಿರವಾಗಿದೆ ಅನ್ನೋದಕ್ಕೆ ಸಾಕ್ಷಿಯಾಗಿರುವ ಸವಾಲುಗಳಾಗಿ ನೋಡ್ಬೋದು.
ಓ, ಇದು ಯೋಗಕ್ಷೇಮದ ವ್ಯಾಖ್ಯಾನವನ್ನೇ ಬದಲಾಯಿಸುತ್ತೆ. ಪರಿಸ್ಥಿತಿಯಿಂದ ನಮ್ಮ ಗುಣಕ್ಕೆ, ಸಂಬಂಧಕ್ಕೆ ತರುತ್ತೆ.
ಖಚಿತವಾಗಿ.
ಇದು ನಿಜಕ್ಕೂ ಆಲೋಚನೆ ಮಾಡ್ಲಿಕ್ಕೆ ಸಾಕಷ್ಟು ವಿಷಯಗಳನ್ನ ಕೊಡುತ್ತೆ. ನಮ್ಮ ಕೇಳುಗರು ಆಲೋಚಿಸ್ಲಿಕ್ಕೆ ಇಲ್ಲೊಂದು ಕೊನೆಯ ಪ್ರಶ್ನೆ. ಈ ವ್ಯಾಖ್ಯಾನ ಹೇಳೋ ಹಾಗೆ ಅಂತಿಮ ಕೇಡು ಅನ್ನೋದು ಆಧ್ಯಾತ್ಮಿಕವಾಗಿ ದೇವರಿಂದ ದೂರ ಆಗೋದಾದ್ರೆ, ದಿನನಿತ್ಯದ ಸವಾಲುಗಳನ್ನ, ಹಿನ್ನಡೆಗಳನ್ನ ಆ ದೃಷ್ಟಿಕೋನದಿಂದ ನೋಡಿದ್ರೆ ಅವುಗಳಿಗೆ ನಾವು ಪ್ರತಿಕ್ರಿಯಿಸೋ ರೀತಿ ಹೇಗೆ ಬದಲಾಗಬಹುದು?
ಹ್ಮ್.
ಯಾವುದು ನಿಜವಾದ ವಿಪತ್ತು ಅಥವಾ ಯಾವುದು ಕೇವಲ ಕಷ್ಟ ಅಂತ ಅನ್ಸೋದ್ರಲ್ಲಿ ವ್ಯತ್ಯಾಸ ಆಗುತ್ತಾ?